Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಸೌಖ್ಯಲೆಪ್ಪಂದೆ ನಿನ್ನೊಂದಲ್ಲ ಏರ್ಪಡೆನ ಚಾನಲ್ ಸಬ್ಸ್ಕ್ರೈಬ್ ಮಲ್ತಿಜಾರ ಸಬ್ಸ್ಕ್ರೈಬ್ ಮಲ್ಪಲೆಪ್ಪನೊಂದು ಈತ ವಿಡಿಯೋ ಶುರು ಮಾಡ್ತೊಂದಿಲ್ಲ. ರಾತ್ರಿ ವಿಡಿಯೋ ಶುರು ಮಾಡ್ತೊಂದಿಲ್ಲ. ದಾದ ಪಂಡ ಜಿಯಾನ್ ಪುಸ್ತಕ ಬೈಂಡ್ ಪಾಡ್ದ ಅಂಚೆನೆ ಒಂದು ನಿಕ್ಲಲ್ಪ ಪಾತೆರ್ಗ ಪಂದ್ ಬೈಂಡ್ ಪಾಡ್ರ ಯಾನ್ ಪಾಡೊಂದಿಜ್ಜಿ, ಜಿಯಾನ ಪೊಪ್ಪ ಪಾಡೊಂದುಲ್ಲೆರ್. ದಾದ ಪಂಡ ಯಾನ್ ಶಾಲೆ ಪೋನಾಗ ನಿಂಕ್ ಬೈಂಡ್ ಪಾಡ್ರ ಬರೋದಿತ್ತಿಜ್ಜಿ. ಎನ್ನ ಪೊಪ್ಪ ಅತ್ತಂಡ ಅಮ್ಮ ಪಾಡ್ದು ಕೊರ್ಪೆರ್ ನಿಂಕ್ಲೆನ. ಎಂಕುಲು ಕಾಲೇಜಿಗೆ ಪೋನೇಟಲ್ಲ ಕಾಲೇಜ್ ಇತ್ತಿಜಿ, ಅದೇ ಲಾಂಗ್ ಬುಕ್ ಪೂರ ಇತ್ತಿಜಿ. ಮೂಲು ಪ್ರೈಮರಿಡ್ ಹೈಸ್ಕೂಲ್ ಪೂರ ಪೊಪ್ಪ ಅತ್ತನ ಅಮ್ಮ ಪಾಡ್ದು ಕೊರೊಂದಿತ್ತೇನೆ. ಅಂಚ ಎಂಕ್ ಬೈಂಡ್ ಪಾಡುಜಿಂದಿಜ್ಜಿ, ಎಂಕ್ ಅಂಚ ಪೂರ ಕರೆಕ್ಟ್ ಆದ್ ಬರ್ಪುಜಿ. ಶೋಕ್ ಮಲ್ತ್ ಪೂರ ಪಾಡ್ವೆರತೆ, ಅಂಚ ಬರ್ಪುಜಿ. ಯಾನ್ ಪಾಂಡ ಲಕ್ಕುಂಡು. ಐಕ್ಕೋಸ್ಕರ ಜಿಯನ್ನ ಪೊಪ್ಪಡ ಪಂಡೆ ಬೈಂಡ್ ಪಾಡ್ರೆ ಪಾಡ್ಲೆ ಪಂದ್. ಜಿಯಾನಗ್ ಎಲ್ಲ ಪೂರ ಪುಸ್ತಕ ಕನಾರ ಬಂತೇರು. ಒಂದು ನಾಲ್ ಬುಕ್ಕು, ಒಂದು ನಾಲ್ ಬುಕ್ ಬತ್ತಾರ ಬಂಡೇರು. ಏನಕ್ಕೊಂದು ಗೊತ್ತುಜ್ಜಿ. ಇತ್ತೇನೆ ಪೋಯಿನ ರಡ್ಡ್ ಸ್ಕೂಲ್ ಶುರು ಆಯಿನ ರಡ್ಡನ ದಿನಾನೇ ದಾಯೆಗಂದು ಗೊತ್ತುಜ್ಜಿ. ಪುಸ್ತಕ ಓಲ ಸ್ಕೂಲ್ ಡೇ ದಿಯೊಂದೇರ ಏನ ಕತೆ ಅಂದ್ ಗೊತ್ತುಜ್ಜಿ. ಬೈಂಡ್ ಬಾಡ್ ನೀರತೆ ಮೂಲು ಪಿರಾಡು ಕೊಲ್ಲೆ ಯಾನಿರೆ ಒಂದೊಂಜಿ ಕೊರ್ಪ. ಈರಡಪ್ಪ ಪಾತೆರ್ರ ಬಲಿ ಬಲೇ. ಬೈಂಡ್ ಪಾಡ್ರ ಕುಲ್ತೇರು. ಒಂದೇನು ಒಂದು ಒಂದೇ ಒಂದೇಕೆ ಮಲ್ಪಲೆ ಅಂಚಲ ಉಂಡು ಪತ್ತು ಪುಸ್ತಕ ಎಡ್ಮ ಇಪ್ಪು. ಸ್ಟೆಪ್ಲರ್ ಪಾಡುವಾರ ನಿಕ್ ಮಸ್ತ್ ಮಲ್ಲ.
ಸೆಲೆಡ್.
ಎಂಕುಲು ಏನ ಏನಂಚ ಕೆಲಸ ಇಪ್ಪುನತೆ ಮಲ್ಪಾರ ಇಲ್ಲದ ಏನಾಲ ಕೆಲಸ ಇತ್ತಂಡ ಒಟ್ಟಿಗೆ ಕುಲ್ಲೊಂದು ಮಲ್ಪುಜಡ ಪಂಡ ಒರಿಯಗೊರಿ ಹೆಚ್ಚ ಕಿಚುರೊನ್ನ ಕೆಲಸ ಅನ್ನಾಗ ಯಾನ್ ಹೆಚ್ಚ ಪಾತೆರ್ನತೆ. ಆರ್ ಕೆಲಸ ಮಲ್ತೊಂದು ಇಪ್ಪುನಗ ಅರೆ ಪಾತೆರ್ರ ಬಲ್ಲಿ, ಅರ್ನ ಆಟೆಗೆ ಆರ್ ಕೆಲಸ ಮಲ್ತೊಂದು ಪೋಡು. ಅಂಡ ಎಂಕ್ ಅಂಚ ಆಪುಜಿ, ಎಂಕ್ ವಟ ವಟ ಅಂದ್ ಪಾತೆರ್ದ ಅಭ್ಯಾಸ. ಐಕೋಸ್ಕರ ಎಂಕ್ಲೆಗ್ ಒಟ್ಟಿಗೆ ಆಪುಜಿ ಕೆಲಸ ಪೂರ ಮಲ್ಪುನಾಗ. ಕತ್ತರಿ ಕಾಣತ್ತೆ ಬಾಬಾ ಲೇನ ಪುಸ್ತಕ ಹೋಗೊಂದು ಪಾಡ್ನು ಅಲ್ಲ. ತೆಮ್ಮ ಶುರುವಾತಂಡು. ಸಿರಪ್ ಪರ್ರಲುಂಡು ಬಾಬು. ಎಲ್ಲ ಪತವಾರ ಟೀಚರೇ ಕೊಡ್ದು ಬಿಡ್ಲೆ. ಇರೇ ಕೊಡ್ಚಾತ ಇತ್ತೆ ಬರಾರ ಕಂಡ ಎಲ್ಲ ಪೋಪುಜೆ ಐಕೋಸ್ಕರ. ಒಂದು ಟೀಚರೇ ಪಿರ ಕೊರಡತೆ ಕೊಡ್ಚಾತ ಕತ್ತರಿ ಕೈಕಿದಾಗಣ ಪೊಪ್ಪ ಮುಪ್ಪೆ. ಹಾ ಮೂರು ಕೊಲ್ಲ ಕಂಡ. ಈರು ಶಾಲೆ ಪೋನಾಗ ಇರೇಗೇರ್ ಬೈಂಡ್ ಪಾಡ್ದು ಕೊರೊಂದಿತ್ತೀನಿ?
ಅಮ್ಮ.
ಅಮ್ಮ.
ಅಮ್ಮ ಅಕ್ಕನ.
ಅಕ್ಕನ ಎಂಕ್ ಪಂಡತೆ ಎಂಕ್ ಜಿಯಾನಗ ಜಿಯಾನ ಬೊಕ್ಕ ಈರ್ಲ ಬುಲ್ತೊಂದು ಪೋಂದಿತ್ತಾರೆ ಶಾಲೆಗೆ ಪೋನಾಗ?
ಬೊಕ.
ಯಾನಿಗೆ ಬುಲ್ತೊಂದು ಪೋತಿಜ್ಜಿ, ಯಾಂಕು ಸೀಟು ಹೋತೆ ಗೊತ್ತುಂಡೆ.
ಜಿಯನ್ನ ಪೊಪ್ಪ ಇತ್ತಲ ಮನ್ಪೇರ ಆರ್ ನಮ್ಮ ಕೈಟ್ ಬತ್ತ ಮಲ್ಲಾನೆ ಕಲ್ಲು ತಗೊಂಡಿತ್ತೇರು. ಊರುಡು ಪೂರ ಅಂಚ ಅತ್ತದೆ ಅಮ್ಮನಕಲ ಒಂಜಿ ವಾಲ ಸೇರ್ಸಾವ್ ನಾನಿ ಬರ್ಪೇರು ಸ್ಕೂಲ್. ಸೇರ್ಸಾವ್ ನಾನಿ ಒಂಜಿ ದಿನ ಬರ್ಪೇರು. ಬೊಕ್ಕ ಓಲು ಬೊಕ್ಕ ಓಲ ಶಾಲೆಡ್ ಮೀಟಿಂಗ್ ಇತ್ತುಂಡು, ನಮ್ಮೋಲ ಕಮ್ಮಿ ಮಾರ್ಕ್ ದೆತ್ತ ಅಪ್ಪಗ ನಿನ್ನ ಲೆಪ್ಪೇರು. ಕೈಕ್ ತಾಗಂಡ ತೂಕ ಮೆಪ್ಪೇರು ಬೊಕ್ಕ. ಅಲ್ಲ ಎಂಚ ಪಾಡು ತೂಲೆ ಬಾಗ ಪುಸ್ತಕ ಹೋಗ ಇದು ಈರ್ನ. ಹಾಯ್ ಬಲ್ಲೆ, ಹಾಯ್ ಬಲ್ಲೆ, ಸರಿ ಬಲ್ಲೆ. ಎಂಚಾಂಡ್ ಸ್ಕೂಲು? ಈ ಕತ್ತೆರಿ ದಿಲೆ ಸುರುಕು ಬೊಕ್ಕ ಕಮಿಟಿ ಬರ್ಪುನೆ ಇಂಕ್ ಬಾಲ್ಯದ ಕೈಟ್ ಕತ್ತೆರಿ ಕೊಡ್ತಾರಂದು. ದಿಲೆ ದೀಲೆ ಅಲೆ ಕೈಟ್ ಬತ್ತೊಂದೆ ಬೊಕ್ಕ ಎಂಕ್ ಮನೊಚ್ಚಿ.
ಕೈ ಕೊರ್ ಕೊರ್ ಕೊರ್.
ನೆಟ ದೀಕ ನೆಟ ಅಂಚ ಬತ್ತೊಂದು ಅಂದು ಬಾಬು.
ಇಂದಾ.
ಅಮ್ಮೆರೆಗ್ಲ ಮಗಕ್ಲ ಲಡೈ ಕತ್ತೇರಿ. ತುಲೆ ಮುಲ್ಪ ಪೂರ ಬಚ್ಚಾವರನ್ನ. ಬರ್ಸಲ ಬರೋದು ಉಂಟು ಜೋರು. ಬಾಕಿ ಇರ್ತೇನೆ ಒಂತೆ ಚಿಮ ಆಪುಂಡತೆ ಇದಕ್ಕೋಸ್ಕರ. ರಡ್ಡ್ ಪುಸ್ತಕ ವಾಡತೆ ಮಲ್ಲ ಪುಸ್ತಕೋಗು ಬೈಂಡ್ ಪಾಡ್ನ ಕೊಜಪ್ಪ ಪಂಡೆ. ರಡ್ಡ್ ಪುಸ್ತಕೋಗು ಅಂಡಾತೆ. ಜಿಯನಗ್ ಜರತ ಒಂಜಿ ಸಿರಪ್ಲ ಕೊರ್ದು ಲೇಬಲ್ ಎತ್ತುಂಡು ಬರೆತ ನಾನು ಬರೆತ ನಾನು ಉಂಡದ ಮೆತ್ತು ಬರೆತನ ಅಕುಲು ಪಂಡೇರು ನೆತ್ತ ಉಲಾಯಿ ಉಂಡತೆ. ಎನೆ ಲೇಬಲ್ ಇರು ಅಂತ ಅನ್ನಲ್ಲ ಬರೆಪುರ ಇರು ಬರೆ ಓಡಿ ನೆಟ ನೇಮು ಸ್ಟ್ಯಾಂಡರ್ಡ್ ಸಬ್ಜೆಕ್ಟ್ ಒಂದು ನಾವು ಪ್ಲಾನ್ ಗೊತ್ತತೆ ಉಂಡು. ದಸರಾ ಖುಷಿ ಆಪುಂಡು, ತಂಪು ತಂಪಾಪುನತೆ. ಇನಿ ಪಾಪ ಶುರು ಆಂಡ್ ನಮಕ್ ಬೊಂಬಾಯಿಡ್ ಬರ್ಸ. ದಾಯೆ ಮಧ್ಯಾಹ್ನ ಶುರು ಆತಂಡ್ ಬರ್ಸತೆ. ಅದು ಓಟು ಬಂದು ಬೈ ಎಕಡಂತ ಬರ್ತದೆ ಇತ್ತೆ ಜೋರ್ದ ಬರ್ಸ. ಜೋರ್ದ ಪಂಡ ಒಂದೇ ನಾನು ಮುರಾನಿಂದು ರಾತ್ರಿ ಬರ್ತದೆ ಜೋರು ವೆಜ್ಜಿಂಡ ಇಜ್ಜಿ ಪನಿ ಪನಿ ಬತ್ತ ಹೋಗು. ಮಧ್ಯಾಹ್ನ ಎಲ್ಲ ಆತೆ ಪನಿ ಪನಿ ಬರ್ತದೆ ಫೋನ್. ನನ್ನ ತೂಪು ನೈನಾತ್ ರಾತ್ರಿ ನೀವು ವಿಡಿಯೋ ಮಲ್ಪುಗ ಅಂತ ಪಗೆಲ್ ನನ್ನ ಟೈಮ್ ತಿಕ್ಕುಜಿ. ದಾದ ಪಂಡ ಜಿಯನ್ನ ಸ್ಕೂಲ್ ಶುರು ಆಂಡ್. ನನ್ನ ವಿಡಿಯೋ ಎಡಿಟ್ ವಿಡಿಯೋ ಮಲ್ತಂಡ ವಿಡಿಯೋ ಎಡಿಟಿಂಗ್ ಆವಡು ಅವು ಪೂರ ಕೆಲಸ ಉಂಡತೆ ಅಂಚ.
ಇಂದು 1 2 3 ಬರೆಯಾರ ಅದಿಪ್ಪೊಡು. ಬೊಕ್ಕ ಉಂದು ಇಂದುಲ 1 2 3 ದ ರಡ್ಡ್ ರಡ್ಡ್ ಕೊಡ್ತೀರ. 1 2 3 ABCD ರಡ್ಡ್. ಬ್ಯಾಗ್ ಕೊರ್ಲಪ್ಪ ಇಲ್ಲ ಬಾಬಾ, ಬ್ಯಾಗ್ ಕೊರ್ಲೆಗೆ ಅಪ್ಪ, ಓ ಅಪ್ಪ, ಬ್ಯಾಗ್. ಪರಿ ಏ ಪರಿ ಪರಿ, thank you. Board ಕೊರ್ನಿ ಉಂದೇನೆ ಪೂರ ಪುಸ್ತಕ ದೀವೊಂದು ನೀರು ಕಲ್ಲರ್ದ ಒಂದು ಪೂರ ಕೊನೊರ್ಚಿ, ಒಂದು ಪೂರ ನೆತ್ತು ಕೊನಾರತ್ತು, ಒಂದು ಪೂರ ಮಿಕ್ಸ್ ಅವನ ಒಂದು ಬೇತೇನೆ ಒಂದು ಮೂಲ ಅಡಿ ತಿಪ್ಪಡು ಅವು ಇರೆಗ್ ಇಲ್ಲಡ್ ಹೋಮ್ ವರ್ಕ್ ಮಾಡ್ತಾರ. ಇತ್ತೆ ಏನ ಪಂಡ ಬೈನ್ ಪಾಡೊಂದಿತ್ತ ಜಿಯಾನ ಪನ್ಪುನು ಐಕ್ ಚಾಕ್ಲೇಟ್ ಬೋಡಿಗೆ. ಐಕ್ ತೆಮ್ಮ ಬರೊಂದುಂಡತೆ, ಕಫ ಪೂರ ತೆಮ್ಮ ಉಂಡು, ಚಾಕ್ಲೇಟ್ ಕೊರೊಂದಿಜ್ಜಿ. ಐಕ್ ತೆಮ್ಮ ಪೂರ ಗುಣ ಆವಡ ಐಟ್ ಬೊಕ್ಕ ಚಾಕ್ಲೇಟ್ ಕೊರ್ಪುನು ಬನ್ನಿ. ಬಾಬು ಮೆಲ್ಲದಿಲ್ಲ ಮೆಲ್ಲದಿಲ್ಲ, ಚಾಕ್ಲೇಟ್ ಕೊರ್ಪ ಅಂದ್. ನೆಟ್ ಬೊಕ್ಕ ಬಂಡೆ ಚಾಕ್ಲೇಟ್ಲ ಬೋಡಿಗೆ ಚಿಪ್ಸ್ಲ ಬೋಡಿಗೆ. ಈಗ ಐಕ್ ಆವು ಚಿಪ್ಸ್ ಟಿಫಿನ್ ಪಾಡ್ದು ಕೊರ್ಪೆ ಅಂದ್. ಐಕ್ ಟಿಫಿನ್ ಒಟ್ಟಿಗೆ ಚಿಪ್ಸ್ ವೈಟ್ ಪಂಡ ಪ್ಲೇಟ್ ಪಾಡ್ದು ಕೊರೊಡಿಗೆ. ದಾಯೆ ಪಂಡ ಟಿಫಿನ್ ಪಂಡ ಸ್ಕೂಲು ಪೋಡತೆ, ಐಕ್ ಸ್ಕೂಲು ಪೋಪುಜೆಗೆ ಟಿಫಿನ್ಲ ಬೊಡ್ಚಿಗೆ. ಐಕ್ ಪ್ಲೇಟ್ ಪಾಡ್ದು ಚಿಪ್ಸ್ ಕೊರೊಡಿಗೆ. ಇಂಚಿನ ತಿನ್ಪೆಗೆ ಕುಲೋನ್ ಇಲ್ಲ ಕುಲೋನ್ ಪನ್ಪುಂಡು. ಆಂಡ್ ನನ ಒಂತೆ ಉಂಡು. ಒಂತೆ ಪಂಡ ಮಲ್ಲ ಎಣ್ಣೆ ಪುಸ್ತಕ ಪೂರ ಆಂಡತೆ, ಎಣ್ಣೆ ಪುಸ್ತಕ ಪೂರ ಆಂಡ್. ನನ ಮಲ್ಲ ಪುಸ್ತಕ ಉಂಡು ಮೂಜಿ. ಬೈಂದು ಪೂರ ಪಾಡ್ದಾಂಡ್, ಪೂರ ಪುಸ್ತಕಲೆಗ್ಲ ಆಂಡ್. ಇತ್ತೆ ಮಲ್ಲ ಪುಸ್ತಕಲೆಗ್ಲ ಪಾಡ್ದಾಂಡ್. ಶೋಕ ಬೈಂಡ್ ಏತ್ ದಿನ ಗೊತ್ತಿಜ್ಜಿ ಬೈಂಡ್ ಜಿಯಾನ ಒತ್ಪೇಂದು. ಎಲ್ಲ ಪೂರ ಪುಸ್ತಕ ಕೊರ್ರ ಮಲ್ಪೆರ ಒಂಜಿ ದಿನ ಉಂದು ಅಂಟಾಗ ಅಂದ ಐಕ್ ಪುದರ್ದ ಲೇಬಲ್ ಅಂಟಾಗ ಬಂದು ಬೊಕ್ಕ ಪುದರ್ ಪೂರ ಬರೆದು ಆಂಡ್. ಬೊಕ್ಕ ಶಾಲೆಗೆಲ್ಲ ಕೊನೊದು ಕೊರ್ಪುಂಡು ಜಿಯಾನ್. ಅಲೆ ಆಯ್ನ ಪೊಪ್ಪ ಇತ್ತೆರ್ನ ಮಸ್ತ್ ಮಸ್ತಿ ಮಲ್ಪುಂಡು ಜಿಯಾನ್. ಕಣ್ಣೆ ಚೂರ್ತಿ ಚಿತ್ತೆ ನೆಕ್ಕಂತದೆ ಜಯ. ಒಂದು ಕಲರ್ ಇಷ್ಟ ಅಣ್ಣೆ, ಕಲರ್ ಶೋಕ್ ಉಂಡತೆ, ಶೋಕ್ ಉಂಡು. ಶೋಕಂಡ ಪೊಪ್ಪ ತೋಜ್ಜರ, ಪೊಪ್ಪದೇ ತೋಜಲು.
ಈ ಪಪ್ಪ ತೋರ ಮೊಬೈಲ್ ತೋರ ಬರ್ತಾನೆ. ಅಂದು ಬಾಬು ಪುಸ್ತಕ ಹಾಳಾಪುಂಡು, ಬೊಕ್ಕ ಟೀಚರ್ ಹಾಕುವೆರು. ಹಾಗೆ ಏತ್ ಸತಿ ಪನ್ಪೆ ಆರ್ಮೇರ್ ಪನ್ ಆರ್ಮೇರ್ ಪನ್ ಮದತ್ ಹೋಗುಂಡು. ಬೊಕ್ಕ ದಾದ ಪಂಡ ಆ ಫ್ರೆಂಡ್ಸ್ ಇಂತ ಎಲ್ಲಿ ವೀಡಿಯೋ ಇಡೆ ಎನ್ ಮಲ್ಪೆ. ಅದಕ್ಕೆ ಎಲ್ಲದ ವೀಡಿಯೋ ಕಂಟಿನ್ಯೂ ಮಲ್ಪರ ಅಂಡ ಮಲ್ಪೆ ಕಾಡೆ ಪಿದಾಡ್ನ ಇಜಿಂಡ ಇಡೆ ಎನ್ ಮಲ್ಪೆ. ಒಂದೊಂಜಿ ಗಜ್ಜಿ ಮಸ್ತ್ ಎಂಕ್ ಬೇನ ಒಂದುಂಡು. ದಾದ ತಿಂಡ್ರಲ ಒಂದು ಇಜ್ಜಿ ಅಂಚ ಆತಂಡು, ಅಂಚಿತ್ತಿನ ಪರಿಸ್ಥಿತಿ ಆತಂಡು. ಅವುಲ ಇಡ್ಲ ನಮ್ಮ ಕೃಷ್ಣ ಕೊಕ್ಕೆದ ಲೆಕ್ಕ ಬೂರ್ನತೆ ಅಂಚ ಬೂರ್ದುಂಡು. ಫ್ರೆಂಡ್ಸ್, ಇನ್ನಿತ ಎಲ್ಲಿಯ ವೀಡಿಯೋನ ಇಡೆಗೆ ಎಂಡ್ ಮಲ್ಪ. ನೆಕ್ಸ್ಟ್ the video ತಿಕ್ಕು. ಒಂಜಿ ವೇಳೆ ವೀಡಿಯೋ ಇಷ್ಟ ಅಂಡ, ವಿಡಿಯೋ ಇಷ್ಟ ಅಂಡ ಹಾಂ ಪಲ್ಲೆ ಪಲ್ಲೆ. ಹಾಂ, ಬೊಕ್ಕ ವೆರಿ ಗುಡ್ ಜಿಯಾನ್, ಹುಷಾರ್. ಲೈಕ್ ಮಲ್ಪ್ಲೆ, ಶೇರ್ ಮಲ್ಪ್ಲೆ, ಸಬ್ಸ್ಕ್ರೈಬ್ ಮಲ್ಪ್ಲೆ. ಮಾತೆರೆಗ್ಲ ಬಾಯ್ ಬಾಯ್, ಗುಡ್ ನೈಟ್, ಬಾಯ್ ಮಲ್ಪ್ಲೆ.
I.